ನೋಡು ಇದೆಲ್ಲ ಹೊಲ ಆ ನಂಬುದ ಈ ಹೊಲ ಈಗ ಗೌಡನ ಕೈ ಆಗೈತಿ ನಾವೆಲ್ಲ ಈ ಹೊಲಾಗ ಜೀತ ದಾಳಾಗ ದುಡಿದಾಗೈತಿ ಬರ್ಮ ಮಾತಿನ ಮ್ಯಾಗ ನಡಿಬೇಕಾಗಿತ್ತು ನಮ್ದಿದ್ರೆ ನಮ್ದಲ್ಲ ಅಂತ ಹೇಳಿ ನಾವ್ ಬದುಕಬೇಕಾಗತ್ತ ಅಕ್ಕ ನೀವ್ ಎಟ್ಟು ಅನ್ಸ್ತಿರ್ಲ ಆ ಗೌಡ ಅನ್ಸಸ್ತಾನ ನೀವ್ ಎಟ್ಟು ನಾವ್ ಹೊಳ್ಳಿ ನಿಂದಿರ್ತಿರ್ಲ ಅವ ಅಷ್ಟು ದೂರ ಸರಿತಾನ ನಮ್ಮ ಅಕ್ಕಗ್ ನಾ ಅದನ್ನೇ ಪಡ್ಕೋತೀನಿ ಆದ್ರೆ ನಮ್ಮ ಅಕ್ಕ ಮನಿ ಮರ್ಯಾದೆ ಅದು ಇದು ಅಂತ ಹೇಳಿ ಬರೀ ನನ್ನ ಮಾತನೇ ಕಟ್ ಹಾಕಿ ಬಿಡ್ತಾಳ ತಮ್ಮ ದೇವ್ರು ಕೊಟ್ಟು ನೋಡ್ತಾನ ಕಸ್ಕೊಂಡು ನೋಡ್ತಾನ ಆದ್ರೆ ಈಗ ದೇವ್ರು ಅಂತೇಳಿ ಹಿಂಗೆ ದಾರಿ ಬಿಡುದು ಚಲೋ ಅಲ್ಲ ದೇವ್ರ ಏನರ ಹರಿಕಂತ ಹರಿ ಕಂತ ಕೊ ದೇವ್ರಂತ ನಮ್ಮ ಮೋಸ ಮಾಡಿ ನಮ್ಮ ಆಸ್ತಿನ ಕಸ್ಕೊಂಡಲ್ಲ ನೀವು ಮಾತ್ರ ನಾ ಸುಮ್ನ ಬಿಡುದಿಲ್ಲ ಆ ಗೌಡ ರೊಕ್ಕ ಕೊಟ್ಟು ನಿಮ್ನೆ ಏನ್ ಬೇಕಾದ್ರೂ ಮಾಡಿಸಕ್ಕೂ ತಯಾರದನಾ ಆದ್ರ ನೀವ್ ಹುಚ್ಚರ ಆಗ ಹೋಗ್ಬೇಡ್ರಿ ಇಟ್ಟ ಅದನ್ನ ಹುಚ್ಚರಾಗಿವೆ ಆದ್ರೆ ಇನ್ನು ಮುಂದೆ ಆಗೋದಿಲ್ಲ ಬೇಡಿಯೋ ಗೌಡ್ರ ಗೌಡ್ರ ನಿಮ್ ಗುಡಜರ ಮಾತಾಡೋದ್ರಿ ಬಾಳ ಬಾಳಾಟ ಮಾತಾಡೋದೈತೀ ನಿನ್ನ ಮಾರಿ ಮ್ಯಾಗೆ ನಂಜಿಕ ಹೇಳಾಕತದ ಏನು ಬೇಸ್ಯ ಮಾತಾಡಂಗ್ತಿ ಏನದ ಮಾತ ಗೌಡ್ರ ನಂದು ಓದುದೆಲ್ಲ ಮುಗೀತ್ರಿ ಮತ್ತ ನೌಕರಿ ಮಾಡ್ಬೇಕಂದ್ರ ನಮಗೂ ಅಷ್ಟು ಅನುಕೂಲ ಇಲ್ರಿ ಅದಕ್ಕೆ ಅಷ್ಟ ಓದೋದೆಲ್ಲ ಅಂತ ಹೇಳ್ತಿ ನೌಕ್ರಿ ಮಾಡಕ್ಕೆ ಅಷ್ಟ ಅನುಕೂಲ ಇಲ್ಲ ಅಂತ ಹೇಳ್ತಿ ನಿನಗಷ್ಟೇ ಪತ್ರ ಸಾಲ ಇಷ್ಟ ಇದ್ದೆ ಅಂದ್ರ ಇಲ್ಲೇ ನಮ್ಮ ಮನೆಯಾಗ ಲೆಕ್ಕ ಪತ್ರ ನಿನಗೊಂದು ಹೊತ್ತಿನ ಊಟ ಹಾಕೋದು ವಾಜ ನಮ್ಗೆ ಆ ನೀವಂದಾಗ ಆಗಲ್ರಿ ಗೌಡ್ರ ಮತ್ತ ನಾಲ್ಕು ನಾಕ್ರೆ ಹೊಲ ಆಡ ಇಟ್ಟು ಬಂದಿರತ್ತ ಮತ್ತೆ ನೀವು ಇಷ್ಟ ಕೊಟ್ರೆ ನಾವು ಅದ್ರಾಗೆ ಮಾಡ್ಕೊಂಡು ಹೋಗ್ತೀನಿ ಗೌಡ್ರ ಲೀ ನಿಮ್ಮ ಅಪ್ಪನ ನಾಕೆಕ್ರೆ ಹೊಲ ಬೇಕಾಗಿ ಇಟ್ಕೊಂಡಿಲ್ಲ ನಿಮ್ಮ ಅಪ್ಪ ಇರುವ ಕರ್ಕತಗಣ ತಾನ ಒಂದೊಂದು ಎಕರೆ ಒಂದೊಂದು ಎಕರೆ ತೆ ನಾಲ್ಕು ಎಕರೆ ಅಡಾ ಇತ್ತ ನಿಮ್ಮಅಪ್ಪ ಇಟ್ಟು ಸಾಲ ಮಾಡ್ಯನ್ಲಾ ಸಾಲ ಬಡ್ಡಿ ತೀರ್ಸು ನಿನ್ನ ಮೊದಲು ಮೊದ್ಲುಯ್ ನಿಮ್ಮ ಹೊಲ ನನಗೇನಾಗಬೇಕಾಗಿತ್ತು ಹಂಗನ ಬೇಡ್ರಿ ಗೌಡ್ರ ನಾ ದುಡ್ದಿದೆ ನಾ ಸಾಲಿಗೆ ಹಾಕೀನಿ ನೀವು ಆ ಹೊಲ ಕೊಟ್ರಂದ್ರ ನಾ ಅದ್ರಾಗೆ ದುಡ್ದು ನೀವು ಸಾಲ ಮುಟ್ಟಿಸ್ತೇನೆ ರೀ ನೀ ಅನ್ನೋ ಮಾತು ನೋಡಿದ್ರ ನಮ್ಮಪ್ಪ ನಮ್ಮ ದಾನ ಸೂರ ತಮ್ಮ ಆಗುದಿಲ್ಲ ನಮ್ಮ ವ್ಯವಹಾರ ಏನಂದ್ರು ಕಡ್ಡಿ ಮುರಿದಂಗ ಅವ್ರಂಗ ನನಗ್ ಬದಕಾಕ್ ಹೋಗಲ್ಲ ಬಾಳಾಕಾಗುದಿಲ್ಲ ಅಂದ್ರ ನಮ್ ಹೊಲ ಏನ್ ಬಿಡ್ಕೊಳಕ ನೀವು ಸಾಲ ಮಾಡಿದ ನಿಮ್ಮಅಪ್ಪಗ ಹೊಲ ಬಿಡ್ಸೊಳಗಲಿಲ್ಲ ಅಂತಾದ್ರಾಗ ಅದ್ರಾಗ ದುಡ್ಡು ಸಾಲ ತೀರ್ಸ್ತಿನ ಮೊದಲು ಸಾಲ ತೀರ್ಸು ಆಮೇಲೆ ನೀನು ಹೊಲದಕ್ಕಾಗದ ಕೊತ್ತಿ ಏನಾರ ಸಿಟ್ಟಿಗಿರಿ ಕಣ್ಣು ನಿಗ್ರಿಸಿ ಮೂಗು ನಿಗ್ರಿಸಿ ಮಾತಾಡಕಂದ್ರೆ ಗೊತ್ತು ಮುಳುಗ್ರಾಗ ಚೆನ್ನಾಗಿರ್ತಿ ತರಕೀರೇನ್ರಿ ನಮ್ಮ ಹೊಲ ಹೆಂಗ್ ಅನ್ನೋದು ಗೊತ್ತ ನನಗೂ ಬಿಸಿ ರಕ್ತ ಏನು ಮಾಡೋಕ್ಕಾಗಲ್ಲ ಅದಕ್ಕೆ ಹೆಡಕ್ಕೆ ಹಾರಿಸಿ ಮಾತಾಡಕಿ ನಾ ನಮ್ ಏನಾರ ಗೊತ್ತಾತಂದ್ರ ಅವಾಗ ನಾ ಈಗ ನನಗೂ ಕಾನೂನು ಗೊತ್ತೈತ್ರಿ ಕಾನೂನು ಬಗ್ಗೆ ಮಾತಾಡಂಗ ಆದ್ರಲ್ಲ ಈ ಮಕ್ಕಳು ನಿನ್ನ ಕಾನೂನು ಹೆಚ್ಚಾಕೋಯ್ತು ಏನ ನನ್ನ ಕೈ ಚಳಕ ಹೆಚ್ಚಾಕೋದು ನೋಡ ಅಲ್ಲಿ ಮನೆ ತೆಗ ಕೆರವು ಇಟ್ಟಿನಿ ಈ ದಗದ ಮುಗಿಸಿ ಕೆರವು ತಂದು ಕೊಡು ನಾವು ಹೊರಗೆ ಹೋಗಿನಿ ಗೌಡ್ರ ದಗದ ಹೇಳ್ದು ಹೇಳ್ತೀರಿ ಹೇಳಾರ್ದು ಹೇಳ್ತೀರಿ ಏನ್ರಿ ನೀವು ಮಾತಾಡು ಮಾತಾ ನನ್ನ ಮನೆಯ ಕೂಲಿ ದಗದ ಮಾಡ್ತೀನಿ ನಾ ಹೇಳ್ದಂಗೆ ನೀ ಕೇಳಬೇಕು ನನ್ನ ಮನೆ ನೀ ಗುರಿಯಾಕೈತಿ ಅಂದ್ಬಿಡಕ್ಕೆ ನಾವು ಹೇಳಿದಕ್ಕೆ ಹ್ಞೂ ಅನ್ನಬೇಕು ತಲೆ ಅಡಿಗೆಸಬೇಕು ಅದು ಏನರ ಬಿಟ್ಟು ಹೆಚ್ಚು ಕಮ್ಮಿ ತಿರುಗಿ ಮಾತಾಡಕಂದ್ರೆ ನಿನ್ನ ರೂಂಡು ಚಂಡ್ಯಾಡಿ ನಮ್ಮ ನಾನು ಮನೆಗೆ ಇಟ್ಟಿಗೆ ಹೌದ್ರ ಒಬ್ರು ಜುವ ಹೊಡಿಯೋದಾರ ರೀ ಹಾ ನನಗೂ ಇದಾಗಿತ್ತು ಒಬ್ಬ ಜವಾ ಯಾರಿಗಿಲ್ಲ ಯಾರಿಗಿಲ್ವಾ ನಿಮ್ಮ ಅಪ್ಪ ಮಾಡಿದ ಸಾಲ ಸಂಬಂಧ ನೀವು ನೀವ್ ಕತ್ತಿಗತ್ತಿನ ಹಾಕೈತಿರಲ್ಲ ಯಾಕ ಮರತೇನ ನೀನಾ ನಿಮ್ಮ ಅಪ್ಪನ ಸಾಲದಾಗ ಅದು ಹಾಕೈತಿ ಸಾಲ ತಿರುತಕ್ಕ ನಾ ಹೇಳ್ದಾಗ ನೀ ಕೇಳಬೇಕು ನಾ ಹೇಳ್ದಾಗ ನೀ ಕುಣಿಯಬೇಕು ನಮ್ಮ ಅಪ್ಪ ಒತ್ತಿಟ್ಟು ಸಾಲ ಮಾಡ್ಯಾನೇನ್ರಿ ನಮ್ಮ ಹೊಲ ಐತಿ ಹೊಲದ ಸಾಲ ಮಾಡ್ಯಾನ ನೀ ಅನ್ನೋದು ಬರಬರಿನಾ ಅಪ್ಪನ ಹೊಲಕ ನಿಮಗೆ ಏನು ಸಂಬಂಧ ಇದ್ರೆ ಈ ಕೈ ತಗೊಂಡ್ ಹೋಗ್ಬಿಟ್ರಿ ನಾ ನಿಮಗೆ ಯಾಕಪ್ಪ ಅನ್ನೋದಿಲ್ಲ ನಮ್ಮ ಅಪ್ಪನ ಹೊಲಕ್ಕ ನಮ್ಗ ಸಂಬಂಧ ಐತಿ ಹೇಳ್ದಾಗ ನೀ ಕುನಿಬೇಕು ನಾ ಹೇಳ್ದಾಗ ನೀ ದಗದ ಮಾಡಬೇಕು ನಾವು ಕೆರವು ತೊಗೊಂಬಂದ್ರು ತರಬೇಕು ಕೆರುವ ತೆಲೀ ಮ್ಯಾಗ ಬಾ ಅಂದ್ರೂ ಹೊತ್ತು ಬಡೂರ್ ಹೊಟ್ಟಿ ಮ್ಯಾಗ ಕಾಲಿಟ್ಟಿರಿ ಅದು ಒಳ್ಳೆಯದು ಅಲ್ಲ ಬಡೂರ್ ಹೊಟ್ಟಿ ಮ್ಯಾಗ ಕಾಲಿಟ್ಟವ್ರೆ ಎಂದು ಉದ್ದಾರವಾಗಿಲ್ಲ ಹ್ಮ ನಮ್ಮ ನಮ್ಮಅಪ್ಪ ನಮ್ಮುತ್ತೆ ಸತ್ತಾರಲೀ ನಿನ್ನ ಮಾತು ಕೇಳಿ ಕಳ್ಳ ಕರಗಿ ದಾನ ಧರ್ಮ ಮಾಡ್ತಿದ್ರ ಆದ್ರ ನಮ್ಮಅಪ್ಪನಂಗ ನಾ ಅಂದೇನಾ ನೀ ನನ್ನ ಮುಂದೆ ನಿತ್ಯ ಹೊಯ್ಕೊಂಡ್ರು ನನ್ನ ಕಳ್ಳ ಕರಗುದಿಲ್ಲ ನನ್ನ ಮುಂದೆ ಗೋಳಾಡಿದ್ರು ನಿಮ್ ಫಲ ನಾ ಕೊಡುದಿಲ್ಲ ಸಾಲ್ ತೀರ್ಬೇಕು ನಿನ್ ಕಾಗದ ಪತ್ರ ಹೆಂಗ್ ತಗೊಂಡ್ ಹೋಗ್ಬೇಕು ಈ ಜನ್ಮದಾಗ ನೀನ್ ಸಾಲ್ ತೀರುದಿಲ್ಲ ಕಾಗದ ಪತ್ರ ನಿನ್ ಕೈ ಸೇರುದಿಲ್ಲ ಗೌಡ್ರ ಹೆಣ್ಣ ಹೊಣ್ಣ ಮಣ್ಣ ಅದು ತಾನಾಗೆ ಹೊಲೀಬೇಕ್ರಿ ಒಲಿಸ್ಕೋದಲ್ಲ ಹ್ಞೂ ಎಲ್ಲರೂ ಇದೆ ಅಂತಾರೋ ನಮ್ಮ ಅಪ್ಪಗಳು ಇದೇ ಹೇಳ್ತಿದ್ರು ಪುಣ್ಯ ಕೆಲಸ ಮಾಡಬೇಕು ಪುಣ್ಯ ಕೆಲಸ ಮಾಡಬೇಕು ಅಂತೇಳಿ ಪುಣ್ಯ ಕೆಲಸ ಮಾಡಿ ಮಾಡಿ ನಾಲ್ಕುನೂರು ಎಕರೆ ಇದ್ದು ಹೊಲ ಎರಡು ನೂರು ಎಕರೆಗೆ ತಂದಿಟ್ಟಿದ್ರು ನಾ ಏನಾರ ಪುಣ್ಯ ತೆಗ್ದಾಗ ಹೋದ್ನಿ ಅಂದ್ರೆ ಎರಡು ನೂರು ಎಕರೆ ಇದ್ದಿದ್ದು ಎರಡು ಎಕರೆ ಉಳಿತಿತ್ತ ಪಾಪ ಗಿಡ ತೆಗ್ದಾಗ ಅಂತೇಳಿ ನಾಲ್ಕುನೂರು ಎಕರೆ ಇದ್ದಿದ್ದು ಎಂಟುನೂರು ಎಕರೆ ಮಾಡೀನಿ ಯಾಕೆ ನಿಮ್ಮಂಥವ್ರಿಗೆ ಸಾಲ ಕೊಟ್ಟು ಕೊಟ್ಟು ನಿಮ್ಮಂಥವ್ರು ಕೇಳಿದಾಗ ಹ್ಞೂ ಹ್ಞೂ ಅಂದು ನಿಮ್ಮಂಥವ್ರು ಮಾಡಿದ ಮೋದಕ ನಮ್ಮಪ್ಪ ನಮ್ಮ ಆಗಿದ್ರು ಆದ್ರೆ ನಾ ಹಂಗಲ್ಲ ಬರಮ್ಯಾ ಮಾತಿಗೆ ಮಾತು ಬಳಸ್ಬಿಡ ಕೆರೂ ತುಂಬ ಮಾತಾಡಿದ್ರೆ ಭಾಳ ಐತಿನ ಒಂದು ಮಾತು ಹೇಳ್ತೀನಿ ಕೇಳ್ರಿ ಕೊಡ್ಲಿ ತೊಗೊಂಡ ನಿಮ್ಮ ರುಂಡಾ ಅಂದ್ರು ಕಡಿತೀನಿ ಆದ್ರೆ ನಿಮ್ಮ ಕಾಲಾಗಿನ ಕೆರು ಹಾಕಂದ್ರೆ ನಾ ಸತ್ರು ಹಾಕುದು ಬಿಸಿ ರಕ್ತ ಮಾತಾಡಕತ್ತಿ ನಿಮ್ಮ ಅಪ್ಪು ಮಾಡಿದ ಸಾಲಕ್ಕ ನಿನ್ನ ಹೊಲ ನಿನ್ನ ಪಾಲಿಗಿಲ್ಲ ಇಲ್ಲ ಅಂತ ತಿಳ್ಕೊಂಬಿಡು ಕೆರು ತಂದು ಹಾಕುದಿಲ್ಲ ಅಂದಾಗ ನಿನಗೆ ನನ್ನ ಮನೆ ಕೆಲಸನೂ ಇಲ್ಲ ನಿಮ್ಮ ಮಾಸ್ತೇ ನಿನ್ನ ಕೈ ಶಿರದಲ್ಲ ಹೋಗಲೇ ಹೋಗ ಹೊಕ್ಕಿನಿ ಆದರೆ ನಮ್ಮ ಅಪ್ಪ ನಾಸ್ತಿ ನಾವು ತಗೊಂಡೆ ಹೋಗ್ತೀವಿ ಅಪ್ಪ ನಾಸ್ತಿನಾಗ ಭಾಳ ಕನಸ್ಕಂಡ ಅಪ್ಪ ನಾಸ್ತಿ ತಗೊಂಡು ನೀ ನಿಮ್ಮಪ್ಪು ಹೋದ ಜಾಗಕ್ಕೆ ಹೋಗಿ ಅದು ನನ್ನ ಹಾಕೊಂಡ್ರೆ ಇವರಾಗ ಕಟ್ಟಿಗೆ ಕಡಿಯ ಕಾಲಕ ಆ ಮಗನದ ತುಂಬೆ ಬಂದೈತಿ ಆ ಮಗನ್ ಕಡಿಯಬೇಕ ಯಾರ ಬಗ್ಗೆ ಮಾತಾಡಕಿ ಅಷ್ಟೇ ಹೊಲದಾಗಿನ ದಗದ ಒಂದಲ್ಲ ಹತ್ತು ಮಾಡ್ತೀನಿ ಆದ್ರ ಬಂದಾಗ ಕಾಲಾಗಿ ಕೆರ ಹಾಕತ್ತ ಗೌಡ್ರ ಬಗ್ಗೆ ಮಾತಾಡಕತ್ತೇನೆ ಯಾರ ಇದ್ದಾರೆ ಕೇಳಿಸ್ಕೊಂಡು ಅವ್ರಿಗೆ ಹೇಳಾರೆ ನಮ್ಗೆ ಯಾಕೆ ಬಿಡೋದನ ಹಿಂಗ್ ಮಾಡಿ ಮಾಡಿ ಅವ್ವ ಅಪ್ಪ ನಮಗೂ ಮೂಲ ಮಾಡಿ ಸತ್ವಾದು ನೀನು ಹಿಂದೆ ನಾಳೆ ನಾವು ಹಾದಿ ಹಣ ನಾವು ಕಾಯ್ ಇಲ್ಲಿ ನೀಲ್ದಂಗ ನಾಳೆ ನಾವು ಹಾದಿ ಹಣ ಆಗ್ಬೇಕಾಗತ್ತ ಗೌಡ್ರ ಜೋಡಿ ನಾ ಮಾತಾಡ್ತೀನಿ ಮಾತಾಡಕ ಮಾತಿಗೆ ಹಣ್ಣಾರದ ಮಗನ ಮುಂದೆ ಎಷ್ಟು ಮಾತಾಡಿದ್ರು ಅಷ್ಟ ಅವ ಅವನೋ ತಿಳಲಾರ ತಪ್ಪ ಮಾತಾಡಏನ್ರಿ ನೀವು ಅವನಿಗೆ ಅನ್ಬಾರದ್ ಮಾತೆಲ್ಲ ಅನ್ನ ರುಕ್ಮೋವ ನಿನ್ನ ತಮ್ಮ ನನ್ನ ಮನಿ ಆಳ್ ಮನುಷ್ಯನ ಮಾಡ್ತೇನ ಒಂದಲ್ಲ ನೂರದ ಹೇಳಿದ್ರು ಮಾಡಬೇಕ ಅದು ಅಲ್ದ ಬಾಯಿ ಬಂದಂಗ ಮಾತಾಡುದು ಸಿಟ್ಟಿಗೆ ನೋಡಿದ್ ಮಾಡಾಕಂದ್ರ ನೀನ ತಮ್ಮ ನನ್ನ ಮನೆಯಾಗಲ್ಲ ಈ ಊರಾಗ ಇರದ ಸ್ವಲ್ಪ ಹೇಳಂಗ ಅವನ್ ಎದಕ್ಕೆ ಬೆಳಸಕತ್ತಿ ನನ್ನ ಮನೆಯಾಗ ದುಡ್ಯಕು ಏ ಆ ಹೊಡ್ಯಾಕು ಆತಲ್ಲ ಅನ್ನಕ್ರಿ ಅವನು ಎಲ್ಲಾ ಈಗ ಮಂದಿ ಮುಂದೆ ಕಾಲನ ಕೆರೆ ಹಾಕಂತಂದ್ರ ಅದ್ಯಾವ್ ಕರಿ ಮ್ಯಾ ನಮ್ಮ ಮನೆಯಾಗ ಕೂಲಿ ಮಾಡವ ಅದು ನಾವು ಕಾಲನ ಬಿಡು ಜಾಗದಾಗ ಕೊತ್ತು ಊಟ ಮಾಡವ ನಾವು ಕಾಲನ ಕೆರವು ಹಾಕಂದ್ರು ಹಾಕಬೇಕು ನಾವು ಏನು ಹೇಳಿದ್ರು ಆ ದಗ್ದ ಮಾಡಬೇಕು ರೊಕ್ಕವ ಅವು ನೀತಿ ದಗದ ಮಾಡತ್ತೇಳ ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಸತ್ತ ಸಾಲ ಮಾಡಿ ಅದೆಲ್ಲ ಚಿತ್ತ ಮಾಡಿ ಊರ್ ಬಿಡತ್ತೇಳ ನಿಮಗೆ ಏನ್ ರಸಿಟ್ಟು ಬಂತಂದ್ರೆ ನಮ್ಮ ಅಪ್ಪ ಮಾಡಿ ಸಾಲನ್ನ ತಂದಿರ್ತೀರಿ ಸಂಬಂಧ ನಿಮ್ಮ ಅಪ್ಪ ಮಾಡಿದ ಸಾಲ ಕೊಳ್ಳಾಗಿನ ತಾಳಿ ನಿನ್ನ ಮುಂದ ಈ ಮಗ ಇದೆಲ್ಲ ನಾ ಹಾಕಿದ ಭಿಕ್ಷೆ ನಿಮಗ ಅದು ಏನರ ಇರ್ಲಿ ನನ್ನ ತಮ್ಮ ನಿಮ್ಮನ್ನ ದುಡಿತ್ತ ಅವ್ರ ಮನ್ಸಿ ಚುಚ್ಚಿ ಮಾತಾಡಕ್ಕೆ ಹೋಗ್ಬೇಡ ರುಕ್ಮಾವ ಬರೀ ಮ್ಯಾಗ ಮೈ ಉಂಡದ ಅವ್ನ್ ಹೆಂಗ್ ತಿಳಿಸಿ ಹೇಳ್ಬೇಕು ಹೆಂಗ ದಾರಿ ತರಬೇಕು ಅನ್ನೋದು ನನಗ್ ಗೊತ್ತದ ಕೇಳ ಮನಿಗೆ ಬಂದ ಮ್ಯಾಗ ಮಾತಾಡ್ತೇನೆ ನೀ ಹೋಗಿನ ನುಕ್ಮವ ಹೋಗುವ ಏಯ್ ರುಕ್ಮವೇನಾ ಮನಿಗ್ ಬಂದು ಬೀಗತಲ್ಲ ಊಟ ಮಾಡ್ಕೊಂಡು ಹೋಗಾಕ ಅಕ್ಕಿ ಮನಿ ಕೆಲ್ಸದ ಕೇಳ ಮಾರ್ತೆನಾ ಸರಿ ಒಳಗೆ ದುಡಿಯೋರ್ ಹೆಂಗ್ಯಾ ಮಾತಾಡ್ತೀರ ನೀವು ದುಡಿಯೋರ್ ಮುಂದೆ ನನಗೇನಾರ ನೀವು ಹಳೆ ಪ್ರಶ್ನೆ ಮಾಡಾಕತ್ತೆ ಅಂದ್ರೆ ನಿನ್ನ ಜೀವನ ದಂಡಿ ಕಾಣ್ಲಾಕಿಲ್ಲ ಅಷ್ಟಿದ್ರ ಈ ಮನೆಯಾಗ ನಿನ್ನ ಕಾಲ ನಿಂದಿರ್ತಾವ ಇಲ್ಲ ಅಂದ್ರೆ ನಾ ಏನು ಅವರ ನಾ ಊಟ ಮಾಡ್ಕೊಂಬಂದ್ರಿ ನನ್ನಡಿ

ಏನೋ ಏನೋ ಎಷ್ಟು ದಿನ ತೋತಿ ನಿಮ್ಮಅಪ್ಪ ಹೊಲ ಐತಿ ಆ ಗೌಡನ್ ಕೇಳಿ ಇಸ್ಗೋ ಹೊಲ್ದಾಗ ಮಾಡ್ಕೊತ ಹೋಗ ನಿನ್ನ ಕೇಳೋ ನೌಕರಿ ಮಾಡಬೇಕೈತಿ ಯಾಕಣ ಎಷ್ಟು ದಿನ ಕಲ್ತಿ ಚಂದ ಕ ಬಡವ್ರ ಮಕ್ಕಳು ಕಲಿಬಾರ್ದ ಬಡವ್ರ ಮಕ್ಕಳು ನೌಕರಿ ನಿನ್ನ ನಿನ್ನೆಲೆ ಏನೋ ನೌಕರಿ ಮಾಡ್ಬೇಕು ಮುಂದ್ ಬರ್ಬೇಕಂತ ಆಸೆ ಐತಿ ಆದ್ರೆ ಕೈಯಾಗ ರೊಕ್ಬೇಕಲ್ಲ ನಮ್ಮ ನಮ್ಮಅಪ್ಪರ ನಮ್ ಸಂಬಂಧ ಏನೋ ಆಸ್ತಿ ಮಾಡಿಲ್ಲ ಹಿಂದಿದ್ದ ಹಿರಿಯರ ಆಸ್ತಿನೇ ಕಾಯ್ಕೊಂಡ್ ಬಂದಾನ ಏನೋ ಅಡಸಲಿ ಸಂಬಂಧ ನಾನು ಕಲ್ಸೋ ಸಂಬಂಧ ಹೊಲದ ಮೇಲೆ ಸಾಲ ತರದಾನ ಅದು ಯಾರು ಬತ್ತೇಕ ಆ ಗೌರನ್ ಬತ್ತೇಕೇಕ ಅವನ ಬಳಿ ಸಾಲ ಮಾಡ್ಯಾನಂದ್ರೆ ನಿಮ್ ಹೊಲ ನಿಮಗೆ ಸಿಗುದು ಕಣಸಿನ ಮಾತ್ರ ತಿಳ್ಕೊಂಬಿಡ ನಮ್ಮ ಅಪ್ಪ ಸಾಲ ಏನೋ ಮಾಡ್ಯಾನ ಆದ್ರೆ ಹೊಲ ಮಾರಿಲ್ಲ ನಾ ಅದನ್ನ ಹೆಂಗ್ ತರ್ಬೇಕು ಅನ್ನೋದು ನನಗೆ ಗೊತ್ತದ ನೋಡ್ತಮ್ಮ ನೀ ಕಲ್ತಾವದಿ ಕಲ್ತಾ ಹೋದಿ ತಿಳ್ದಾ ಮದಿ ಅಂತ ಹೇಳಿ ಅವ್ನ ಜೋಡಿ ಹೋಗ್ಬೇಡ ಈಗಿನ ಕಾಲದಾಗ ಕಾಲು ಬಿದ್ದ ಕಾಲು ಮುರ್ಚ್ಕೋಬೇಕ ಗೌಡ್ರ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೋದೇನ್ರಿ ನನ್ ಜೊತೆ ಮಾತಾಡೋದೈತೆ ನನ್ ಹೆಂಡತಿ ಏನ್ರ ಮಾತಾಡ್ಬೇಕಂದ್ರ ಅದಕ್ಕೂ ನಾನು ಕೇಳೇ ಮಾತಾಡೋದೈತೆನ ಹ್ಮ್ ಇರ್ಲಿ ಏನ ಇಷ್ಟು ವರ್ಷ ಆತ್ರಿ ಮದುವೆಗೆ ನೆಮ್ಮದಿನೂ ಬೇಲೆ ಐತ್ರಿ ನನ್ನ ಮನೆಯಾಗ ನೆಮ್ಮದಿ ಇಲ್ಲ ನೀ ನೀವು ನಾ ನಿನಗೇನು ಕಮ್ಮ ಐತೆ ತಿನ್ನಾಕ ಉನ್ನಾಕ ಕಮ್ಮ ಐತೆ ಕೈಯಾಗ ಆಳ ಕಾಳ ಕಮ್ಮ ಐತೆ ಏನು ಕಮ್ಮ ಐತಿ ಇಷ್ಟೆಲ್ಲಾ ನಿನಗೆ ಬೇಕು ಬೇಡದ ಮೈಯಾಗ ಶೃಂಗಾರ ಮಾಡಿಟ್ಟು ನನ್ನ ಮನೆ ನೆಮ್ಮದಿ ಇಲ್ಲ ಅಂದಿಲ್ಲ ಏನಾಗಿ ಕಂಡ್ರೆ ಸೇರ್ಲಾರ ಮಾಡ್ತೀರಿ ಕಟ್ಕೊಂಡು ಹಿಂತಿನ ಕಂಡ್ರೆ ಸಿಟಿಕ್ ಸಿಟಿಕ್ ಮಾಡ್ತೀರಿ ಆಳ್ಗಳು ಕಂಡ್ರೆ ಸೇರ್ಲಾರ ಮಾಡ್ತೀನಿ ಕಟ್ಕೊಂಡು ಹಿಂತಿನ ಕಂಡ್ರೆ ಸಿಟಿಕ್ ಸಿಟಿಕ್ ಮಾಡ್ತೀನಿ ಯಾಕ ನೀ ಆಳ್ಗಳು ಕೊಟ್ಟು ಸಲಿಗೆಯಿಂದ ನಾ ಹೆಂಗ ಹಂಗಿರೋ ಬಿಟ್ಟ ನನಕ್ಕಿ ಒಂದ ಕೈ ಹೆಚ್ಚು ದಾನ ಶುರ ನಂಗೆ ಬದಕಾಕತಿಲ್ಲ ಅದು ನನಗೆ ಆಗಿಬಾರ್ದಿಲ್ಲ ಆಳ್ಗಳ್ನ ಎಲ್ಲಿ ಬೇಕು ನಮ್ಗೆ ಹುಡ್ಕಿ ಹೆಂಗೆ ಮರಿಬೇಕು ಹೆಂಗೆ ಮರಿಬೇಕು ಇರಕಿದ್ರೆ ಈ ಮನ್ಯಾಗ ಆರಾಮ್ ಇರು ನಿನ್ನ ಸುಖದಾಗ ಇಡ್ತೀನಿ ನಾಳೆ ನಮ್ಗೆ ಏನಾರು ಕಮ್ಮಿ ಆದ್ರೆ ನೋಡ್ಕೋಕೆ ಯಾರು ಅದಾರ ಮನೆಯಾಗ ಬಂಗಾರ ಬೆಳ್ಳಿ ಬಿದ್ದುಕೊಳಕೈತಿ ರೊಕ್ಕ ಅಂತ ನೋಡ್ಕೊಳಕೆ ಅವ್ರು ಯಾರು ಬೇಕಾಗಿಲ್ಲ ತುಂಬ ರೊಕ್ಕ ಐತಿ ರೊಕ್ಕ ಹಿಂಗೆ ಹೋಗದ್ರ ನಾನ್ ಅವರು ಸಾಯ್ತಕ್ಕೆ ನೋಡ್ಕೊತಾರೆ ಯಾಕೆ ಚಿಂತೆ ಮಾಡ್ತಿ ನಡಿ ಒಳಗೆ ರೊಕ್ಕ ನಾಯಿ ನಾಯಿಗ್ರೇತೇನ್ರಿ ಟ್ರಕ್ ನಾಯಿಗೆ ಹೋದ್ರೆ ನಾಯಿ ಏನು ತಿನ್ನುದಿಲ್ಲ ಆದ್ರೆ ಮನುಷ್ಯರು ಹೋದ್ರೆ ಓಡಿ ಓಡಿ ಬಂದು ಬೆಳಕೋತಾರೆ ನನಗೆ ಬುದ್ಧಿ ಮಾತಾಡಕ್ ಬರಕ್ ಹೋಗ್ರಿ ಎರಡು ದಿನ ಆತ್ ಹೊಲ ಕಡೆ ಬರವಲ್ಲ ಎರಡು ದಿನ ಆತ್ ನಮ್ಮ ಮನಿ ಕಡೆನು ಬರವಲ್ಲ ಎರಡು ದಿನ ಆತ್ ನಾವ್ ಕೇಳ್ದಂಗ್ ಕೇಳವಲ್ಲ ಬರಮ್ಯಾತಿದ್ರ ನಿಮ್ಮ ಹೊಲ ಮನಿ ನಿಮ್ಗೆ ಸಿಗತದ ಇಲ್ಲ ಅಂದ್ರ ಗಂಟ ಮೂಟಿ ಕಟ್ಕೊಂಡು ಊರು ಬಿಡಬೇಕೈತಿ ಯಾರ ಎದ್ರ ಹಾಕೊಂಡ್ರ ನಡಿತೈತಿ ನನ್ನ ಎದ್ರ ಹಾಕೊಂಡ್ರ ಗೊತ್ತೈತಿಲ್ಲ ಗೌಡ್ರ ನನ್ ತಮ್ಮನ ಅಷ್ಟಾ ಕಳ್ಳ ನಾ ಹೇಳ್ದಂಗೆ ತಮ್ಮಲ್ಲ ನನ್ನ ಮನೆಗೆ ಎಷ್ಟು ಮಂದಿ ದುಡಿತಾರಲ್ಲ ಎಲ್ಲಾರನು ಹಿಂಗ ನೋಡ್ಕೋತೀವಿ ಎಲ್ಲಾರ್ಕಿಂತ ಹೆಚ್ಚಾಗಿ ನೀನು ತಮ್ಮ ಬಾಳ ತಮ್ಮ ಬಾಯಿ ಒಂದಂಗರ ಹಾಕತ್ತಾನೆ ಎಷ್ಟಿರ್ಬೇಕ ಅಷ್ಟಿದ್ರ ಬಾಳ ಚನ ನೋಡ್ಬೋದು ಗೌಡ್ರ ನಿಮಗ ಕೈ ನನಗ ಗಂಡ ಮನೆ ದಿಕ್ಕಿಲ್ಲ ಅವ್ರ ಮನೇನು ಕಸ್ಕೊಳ್ಬೇಡ್ರಿ ಕಸಕೋಬೇಡ್ರಿ ಬಾಯಿ ಮುಚ್ಚಿರೋಕ್ಕವ ಕರಿದು ಮಾಡಿದ್ರ ನನಗ್ ಕಳ್ಳ ಕರ್ಗುದ್ರ ನಾ ಕಟ್ಟಕ್ ಮನಸ್ ನಾ ಕೆಟ್ಟವ ನಾ ಬಡವ್ರ ಹೊಟ್ಟೆ ಮ್ಯಾಗ ಕಾಲಿಟ್ಟು ಬದುಕುವ ನಮ್ಮಪ್ಪ ನಮ್ಮ ಹುತ್ತಲ ಕಾಲಕ್ಕೆ ಪಾಪ ಪುಣ್ಯನ ತೊಳ್ಕೊಂಡು ಹೋಗ್ಯದ ನಂದೇನ ಇದ್ರು ನಿಮ್ಮ ಹತ್ರ ಹೊಟ್ಟಿ ಮ್ಯಾಗ ನಾ ಬೆಳೆದು ಅಷ್ಟೇ ಬರ ಮ್ಯಾಗ ಚಲೋತ್ನಾಗ ದುಡ್ಕೋತಿದ್ದಂದ್ರೆ ಒಂದು ಹೊತ್ತಿನ ಗಂಜಿ ಕಾಣ್ತೀರಿ ಒಂದು ಹೊತ್ತಿನ ಊಟ ಕಾಣ್ತೀರಿ ಇರಾಕ್ ಎಳ್ಳ ಕಾಣ್ತೀರಿ ಏನಾರ ನನ್ನ ಎದುರು ಹಾಕೊಂಡು ಇವರ ಬಾಳೆ ಮಾಡ್ಬೇಕಂತ ನಿಂತಿದ್ರಿ ಅಂದರೆ ಗತಿ ಇಲ್ಲಾರ ಹಂಗೆ ಊರ್ ಬಿಟ್ಟು ಹೋಗ್ಬೇಕಾಗತ್ತೆ ಬರೋಣ ತಿಳಿಸೇಳು ಇಲ್ಲ ಅಂದ್ರೆ ಅವಂಗ ತಿಳಿಸಿ ಬುದ್ಧಿ ಹೇಳೋ ಜವಾಬ್ದಾರಿ ನಂದ್ರಿ ತಿಳಿಸಿ ಬುದ್ಧಿ ಹೇಳುತ್ತೆ ಅಂತ ನೀನ್ ಮಣಿತಕ ನಾ ಬಂದೀನಿ ತಿಳಿಸಿ ಬುದ್ಧಿ ಹೇಳಿ ಲೆಕ್ಕಾಗಿದ್ರೆ ನಿನಗೂ ಚಲೋ ನಿನ್ನ ತಮ್ಮಗೂ ಚಲೋ ನನಗೂ ಚಲೋ ಹಾಗಿಂಗ ಕಾದಾಟಕ್ಕೆ ಬಿದ್ರ ಬುದ್ಧಿ ಆಟದೊಳಗ ನಿನ್ನ ತಮ್ಮ ಹಾದಿ ಹಣ ಹಾಕ್ತಾನೆ ಬರ್ಲೆ

ಹುಣ್ಣಿನ ನಾ ಗೌಡಿ ಮಳಿನ ಹೋ ದಗದಕ್ಕ ನೋಡಕ್ಕ ದಗದಕ್ಕೇನೋ ಹೊಕ್ಕೀನಿ ಆದ್ರೆ ಹೇಳುದಾದ್ರೆ ಹೇಳಿದ್ರೆ ಅಟ್ಟ ಚಲೋ ಕಾಲಾಗಿನ ಕೆರು ತಂದು ಹಾಕಂದ್ರ ಅವ್ನ ಕಾಲ ಕಡಿತೀನಿ ಅನ್ನ ಹಾಕಿದ ಮನೆಗೆ ಹಿಂಗೆ ಮಾತಾಡ್ದ ಚಲೋ ಅನಸ್ತೈತಲ್ಲ ಅವ್ವ ಅಪ್ಪ ಸಾಲ ಮಾಡ್ಲಿಕ್ಕೆ ಅಂತಂದ್ರೆ ನಮ್ಗೆ ಯಾಕೆ ಪರಿಸ್ಥಿತಿ ಅಂತ ಪರಿಸ್ಥಿತಿ ಪರಿಸ್ಥಿತಿ ಬಂದಿದ್ದಲ್ಲಕ್ಕ ಅವ್ನ ಸಲಿ ಕೊಟ್ಟ ನಾವು ಮಾಡ್ಕೊಂಡಿದ್ದ ಅಂದ್ರೆ ಸಾಲ ಕೊಟ್ಟಿದ್ದು ಗೌಡ ಅಲ್ಲ ಗೌಡ್ರಪ್ಪ ಸಾಲ ಮಾಡಿದ್ದು ನಾವಲ್ಲ ನಮ್ಮಪ್ಪ ಅದೇನಾಗೈತೆ ನಮಗೂ ಗೊತ್ತಿಲ್ಲ ಅವ್ನಿಗೂ ಗೊತ್ತಿಲ್ಲ ಆದ್ರೆ ಇದನ್ನ ಇಟ್ಟುಕೊಂಡು ಆ ಗೌಡ ನಮ್ ಜೀವಾತ್ಯದ ಜೀರಿಗೆ ಅದನ್ನ ನಾನು ಒಪ್ಕೊಂಡಪ್ಪ ಆದ್ರೆ ಇದ್ರಾಗ ಇದ್ರ ಆಗ್ಬೇಕಕ್ಕ ಇದ್ರಾಗಲಿಕ್ಕಂದ್ರ ಮುಂದ್ ಬದುಕಾಕ ನಮ್ಗ ದಾರಿ ಇರಲ್ಲ ಓದಿದ್ರೆ ವಿದ್ಯಾನು ತೆಲಿಗೆ ಹತ್ತೈತಿ ಆದ್ರೆ ನೌಕರಿ ಸಿಗ್ತೈತಿ ಅನ್ನೋದು ನಿನ್ನ ಕನಸಿನ ಮಾತ ಒಂದ್ ವೇಳೆ ನಿನಗೆ ನೌಕರಿ ಬರ್ತಂದ್ರು ಅದನ್ನ ಹೆಂಗ ತಪ್ಪಿಸ್ಬೇಕು ಅನ್ನೋದು ನನಗ್ ಗೊತ್ತೈತಿ ಬಾಳ್ ನೌಕರಿ ಮಾಡ್ತೀನಿ ನಿಮ್ಮ ಅಪ್ಪನ ಹೊಲ ದುಡ್ಸ ತಿನ್ನೆ ಕನಸು ಕಣಕೋಬೇಡ ಯಾಕಂದ್ರೆ ನಿನ್ನ ಕನಸು ನನಸಾಗೋದು ಈ ಜನ್ಮದಾಗಂತೂ ಅಲ್ಲ ದೇವರ ನಮ್ಗೆ ಎಷ್ಟು ಕೊಟ್ಟಿರ್ಬೇಕು ಕಷ್ಟ ಕೊಟ್ಟಿರ್ತಾನೆ ನಿಮ್ಗೆ ಎಷ್ಟು ಕೊಟ್ಟಿರ್ಬೇಕು ಕಷ್ಟ ಕೊಟ್ಟಿರ್ತಾನ ಆದ್ರ ಬಡವರು ತಗೋತಿರ್ತಿರ್ಲಾ ನಡೆಯಂಗಿಲ್ಲ ನಡೆಯಾಗಿಲ್ಲ ನಿಮಗೆ ಏನಾರ ಕಷ್ಟ ಬತ್ತಂದ್ರ ನಿಮಗೆ ಏನಾರ ಕುತ್ತಿಗೆ ಬರ್ತಂದ್ರ ಎಪ್ಪ ನೀನ ದೇವ್ರ ಅಂತೇಳಿ ಬಂದು ನಮ್ ಕಾಲು ಬಿದ್ದ ಸಾಲ ಇಸ್ಕೊಂಡಿರ್ತೀರಿ ಯಾಕ ಆ ಹೊತ್ತಿನ ದೇವ್ರ ನೆನಪಾಗ್ಲಿಲ್ಲ ಏನ ಆ ಹೊತ್ತನೇ ಸಾಲ ಇಸ್ಕೊಂಡು ನಮ್ಗೆ ಅಪ್ಪ ಏನಂದ ಈ ಹೊತ್ತಿನಾಗ ಏನಾರ ಸಾಲ ತೀರ್ಸ್ಲಾರ ಕೂತ್ರಿ ಅಂದ್ರ ನಿಮ್ ಹೊಲ ನಿಮ್ ಕೈ ಸೇರೋದು ಅಷ್ಟ ಕಷ್ಟ ಏನ ನಿಮ್ ಕೂಡ ಕಳಿಸಿ ಬಿಡೋದು ನಮ್ಗೆ ಎಕರೆ ಹೊಲ ಕೊಡ್ರಿ ನಿಮ್ ಹೆಸರು ಮೇಲೆ ಹೇಳಿ ನಿಮ್ಮಪ್ಪ ಸಾಲ ಸತ್ ಹೋದ ನಿನ್ನ ಮಾತು ಕೇಳಿ ನಾ ಏನಾರ ಕಳ್ಳ ಕರಿ ನಿನ್ ಹೊಲ ನಿನಗೆ ಕೊಟ್ಟಿನ ಅಂದ್ರ ನಾಳೆ ನಾ ಬೀದಿ ಬೀಳ್ಬೇಕಾಗಿತ್ತು ಹೆಂಗ ಸಾಲ ನಿಮ್ಮ ಅಪ್ಪ ಹಂಗ ಮಗಾಗಿ ಸಾಲ ತೀರ್ಸು ಇಲ್ಲ ನಿಮ್ಮ ಅಪ್ಪ ಹೋಗ್ಯಾನಂತ ತಿಳ್ಕೊಂಡಿಲ್ಲ ಹಂಗ ನಿಮ್ ಹೊಲಾನು ಹೋಗೈತೆ ಅಂತ ತಿಳ್ಕೊಂಡು ನಮ್ಮ ನಮ್ಮಅಪ್ಪ ಆಸ್ತಿ ಹೆಂಗೆ ತಗೋಬೇಕು ನನಗೆ ಬರ್ತದ ಯಾಕಂದ್ರ ನಾ ಓದ್ದವ ನೀ ರಾತ್ರಿ ಕಣ್ಣಾಗಿ ಎಣ್ಣೆ ಒಂದು ಓದಿದ್ರು ನಿನ್ ಜೀವನಿಲ್ಲ ರೊಕ್ಕದ ಹೆಬ್ಬಟ್ ಏನು ನಡೀತೀ ಅಂದ್ರ ಏನ್ರಪ್ಪ ನಿಮ್ಮ ಮಾತು ಕೇಳಿ ಕಳ್ಳ ಕರಿಗಿ ನಿಮ್ ಹೊಲ ಬಿಟ್ಟು ಕೊಡ್ಬೇಕು ನಿಮ್ಮ ಅಪ್ಪಗೂ ಮಾಡಿದ ಸಾಲುಗಳು ಹೋಗ್ಕೊಟ್ ಹೋಗ್ಲೇಕ ಹೌದಲ ಅಂತ ತಗ ನಾ ಏನರ ಮಾಡಿದ್ ಅಂದ್ರ ನಮ್ ಕುಲಕ್ಕೆ ಅವಮಾನ ನಮ್ ಗೌಡ್ಕಿಗೆ ಅವಮಾನ ಒಂದ್ ಸಲ ಹೇಳಿದಲ್ಲ ನಿನಗ ನೀ ದುಡ್ದ ನೀ ಸಾಲ ಮುಟ್ಟಿಸ್ಬೇಕು ನಿನಗೆ ಹೇಳಿದಿಲ್ಲ ನಿಮ್ಮ ಅಪ್ಪನ ಸಾಲ ತೀರ್ಸಿ ನೀ ಕಾಗದ ಪತ್ರ ಹೋಗ್ಬೇಕು ಹಂಗಾದ್ರೆ ನಿಮ್ ಕಾಗದ ಪತ್ರ ನಿಮ್ ಕೈ ಸೇರ್ತಾವ ಇಲ್ಲ ಅಂದ್ರ ನನ್ನ ಮಾತನ್ನ ಯಾವತ್ತೂ ಬದಲು ಮಾಡ್ಕೊಳುದಿಲ್ಲ ಗೌಡ್ರ ದೀಪ ಬಾಳ ಜೋರ ಉರಿತೈತಿ ಬಾಳ ಜೋರ್ ಉರಿತೈತಿ ಆದ್ರೆ ಒಮ್ಮೆ ದೀಪ ಆರ್ಬಾರ್ದು ಆರ್ತಂದ್ರ ದೀಪಕ್ಕ ದಿಕ್ಕಿಲ್ಲ ಆಕೈತಿ ದೀಪಕ್ಕೆ ದಿಕ್ಕಿಲ್ಲ ಅಂದ್ರೆ ಚಿಂತಿಲ್ಲ ಆದ್ರೆ ನನ್ನ ಮಾತ ನನ್ನ ವೇದ ವಾಕ್ಯ ನಮ್ಮ ಮಣಿತರ ಮಾತ ನನಗೆ ದಾರಿ ನೀ ಎಲ್ಲಿ ಬಡವನ ಚಿಟ್ಟ ದೌಡಿ ಮೂಲ ಅಂದಂಗೆ ನಿನ್ನ ಮಾತಿಗೆ ಅಂಜಿ ನಾ ಎಲ್ರ ತಪ್ಪಾತ್ರೆ ಪಾ ನಿಮ್ಮ ಕಾಗದಪತ್ರ ತಗೋರಿ ನಮ್ಮ ಸಬ್ರಿಗೆ ನೀರು ಬೇಡ್ರಿ ನಿಮ್ಮ ಸಬ್ರಿಗೆ ನಾ ಬರ್ಲ ಅಂತೇಳಿ ಅದು ನಿಮ್ಮ ಕನಸು ನಂಗೆ ನಾವು ಆ ಕನಸು ಮಾತ್ರ ನನಸು ಆಗುದಿಲ್ಲ ನಿಮ್ಮ ಕಾಗದ ಪತ್ರ ನಿಮ್ಮ ಕೈ ಸೇರುವುದಿಲ್ಲ ಗೌಡ್ರ ನೀವು ಹಳಿ ಮಂದಿ ಹಳಿ ಬುದ್ಧಿ ನೀವು ಹಂಗ ಮಾತಾಡೋರ ಆದ್ರ ನಾ ಓದವ ಕಾನೂನು ತಿಳ್ಕೊಂಡವನ ಲೇ ಹುಚ್ಚ್ರು ಅಕ್ಕಿದ್ರು ಕಾನೂನು ಕಣ್ಣು ಮುಚ್ಕೊಂತ ಪಾತ್ರ ಪಾತ್ ಹಳೆ ಹೋಗಿ ಮುಂದೆ ಯಾವ ಕಾನೂನು ನಡೀದಿಲ್ಲ ಏನು ನೋಡಿದಿಲ್ಲ ಅಟ್ಟೆಲ್ಲಾ ಮಾತಾಡೋರು ನಿಮ್ ಆಸ್ತಿ ಹೆಂಗ ತಗೋತಿರ ತಗೋರಿ ನಾನು ನಿಮ್ ಕಣ್ಣು ಮುಂದೆ ಇರ್ತೀನಿ ನೀವು ನನ್ನ ಕಣ್ಣು ಮುಂದೆ ಇರ್ತೀರಿ ಆದ್ರ ಒಂದ್ ಮಾತು ಹೇಳ್ತೇನೆ ತಿಳ್ಕೊರಿ ಹಿಂಗ ನನ್ನ ಜೊತೆ ಗುದ್ದಾಡಕರ ಅಂದ್ರ ಬಾಳ ದಿವ್ಸ ನನ್ ಕಣ್ಣು ಮುಂದೆ ಇರಲ್ಲ ಬಾಳ ದಿವ್ಸ ಈಗ ಊರಾಗ ಊರ್ದಿಲ್ಲ ವಿಚಾರ ಮಾಡಿ ನನ್ನ ಜೊತೆ ಗುದ್ದಾಡ್ರಿ ನಿಮ್ಮ ಬುದ್ಧಿ ನೀವ ತೋರ್ಸಾಕತ್ರ ಅಂದ್ರೆ ಮೊದಲೇ ಹಸಿದು ಹೊಟ್ಟೆ ಇತ್ತು ಅರ್ಕೊಂಡ ತಿಂತೀವಿ ಹಸದ ಹೊಟ್ಟೆ ಹೌ ಹಾರಿ ಹೌಹಾರಿ ಹೋಗಬೇಡ ಹಂಗಿನ ಮನೆಯಾಗ ನಿನ್ನ ನುಂಗಿ ನೀರು ಕುಡ ಅಂದ್ರ ನಮ್ಮ ಆಸ್ತಿ ನಮ್ಮ ಮಾತು ಕೇಳಂಗಿಲ್ಲ ಕೊಡಂಗ್ಲಂಗ್ ಕೇಳುವುದಿಲ್ಲ ಇಷ್ಟು ದಿನ ನನ್ನ ಮನೆಯಾಗ ನಾಯಿತ್ಲೇ ದೊಡ್ಡದವ್ರು ಈಗ ನಮಗ ಕಚ್ಚಾಕ್ ಬರ್ತೀರಿ ನಮಗ ಬೊಗಳ ಬರ್ತೀರಿ ಇಡೀ ಊರ್ ಮಂದಿನ ನುಂಗಿ ನೀರು ಕುಡ್ದಿ ಇಡೀ ಊರು ಮಂದಿ ನಾ ಮರ ಮರ ಮರಗಿಸಿ ನೀ ನಾಳೆ ಈ ಊರು ಮಂದಿ ಕೈಯಾಗ ನೀ ಅಕಸ್ಮಾತ್ ಸತ್ಯಂದ್ರ ಅಂದ್ರ ಇನ್ ಹೆಣ ಹೊರಾಕು ಆ ಹೊತ್ತಿನಾಗೆ ನಿಮ್ ಹೆಂತೂ ಕರೆದ್ರು ಬರ್ರಿ ಪಾ ಬರ್ರಿ ನನ್ಗನ್ ಹೆಣ ಹೊರಬೇರಿ ಅಂದ್ರು ಹೆಣ ಹೊರಾಕ ನಿಮ್ಮ ಮನಿ ಕಡೆ ಒಬ್ರು ಸುಳಿದಿಲ್ಲ ತರಕೆ ಇಟ್ಕೋರಿ ನನ್ನ ಹೆಣ ಹೊರಕ್ಕೆ ಸಜ್ಜಾಗ್ನೆ ತೆರಲ್ಲ ಅಂದ ಮ್ಯಾಗ ನಿಮ್ಮ ನಿಖರ ತೋರಿ ನಿಮ್ಮ ಮ್ಯಾಗ ಎಪ್ಪ ಎಣ್ಣ ಅಂತ ಏನು ಉಪಯೋಗಿಲ್ಲ ನನಗಿಂತ ಮೊದಲು ನಿಮ್ಮ ನಿಮ್ಮೆನ ಹೊರ್ತೀನಿ ನಿಮ್ಮ ಹೆಣ ಹೂನಿಲ್ಲ ರಂಗ ಮಾಡ್ತೀನಿ ನೀವು ಸವಾಲು ಹಾಕಿದ್ದು ಬೇರೆ ಯಾರಿಗೂ ಅಲ್ಲ ನನಗೆ ನನಗೆ ಅದರ ಆದೋರು ಒಬ್ಬರನ್ನು ಉಳಿಸಿಲ್ಲ ಉಳಿಸೋದೂ ಇಲ್ಲ